ಹಾಯ್ ಸರ್ ಅಂದರೆ ಇವಾಗ ನಿಮ್ಗೆ ಆಗ್ಲೇ ವಿಷಯ ಗೊತ್ತಾಯ್ತದೆ ಸರ್ ಏನಾಗಿದೆ ಏನು ಅಂತ ಬಟ್ ನಾನು ಒಂದೇ ಒಂದು ನನ್ ಜಸ್ಟ್ ಆಸ್ಕಿಂಗ್ ಫಾರ್ ಒನ್ ಚಾನ್ಸ್ ಸರ್ ನನ್ನ ಸೈಡ್ ಒಬ್ಬ ಸ್ಟೋರಿನು ಕೇಳೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್ ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಯಾವತ್ತು ನಾನು ಇದುವರೆಗೂ ಸರ್ ನಾನು ನಿಜವಾಗ್ಲೂ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತಿದ್ದು ಅಂದರೆ ಬಟ್ ಬಾಬುನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್ ಯಾವತ್ತೂ ನಾನು ಗುರುವಿಗೆ ನಿನ್ನ ಇದನ್ನು ನಿನ್ನ ಮದುವೆನ ಬಿಟ್ಬಿಟ್ಟು ನನ್ನ ಜೊತೆ ಬಂತು ಯಾವತ್ತೂ ಹೇಳಿಲ್ಲ ಯಾ ತುಂಬ ಸತಿ ಹೇಳಿದ್ದೀನಿ ಸರ್ ಗೊತ್ತಂದರೆ ನೀವು ಅವನೂ ಕೇಳ್ಬೋದು ಯಾರಾದ್ರೂ ಕೇಳ್ಬೋದು ಇದರಲ್ಲಿ ವರ್ಕೌಟ್ ಮಾಡೋದು ತಪ್ಪಾಗುತ್ತೆ ಬೇಡ ಅಂತ ತುಂಬ ಸತಿನೂ ಹೇಳಿದ್ದೀನಿ ಸರ್ ಹೌದು ಇದು ನಿಮ್ಗೆ ಸೆಟ್ಟಲ್ ಆಯಿತು ಅದಕ್ಕೆ ನಿಮ್ಗೆ ನಮ್ಮ ಮೇಲೆ ಎಷ್ಟೇ ಕೋಪ ಇರ್ಬೋದು ಸರ್ ಅದು ಪರವಾಗಿಲ್ಲ ಬಟ್ ನಾನು ಒಂದು ಜಸ್ಟ್ ನನ್ನ ನನ್ ರಿಕ್ವೆಸ್ಟು ಸರ್ ನನ್ನ ಐಟ್ ಇಸ್ ವಾಂಟ್ ನನ್ನ ಸೈಡ್ ಆಫ್ ದ ಸ್ಟೋರಿ ಕೇಳೋ ಕಷ್ಟ ನಮ್ಮ ಮನೆಗೆ ಬಂದರೂ ಎಲ್ಲ ಸರ್ ದಟ್ ಐ ಪ್ರಾಮಿಸ್ಡ್ ಅವ್ರಿಗೂ ನನ್ನ ಏನು ಮಾತಾಡೋಲ್ಲ ಆ ಥರ ಅವರು ಅಂದರೆ ಗುರುದ್ದು ಫಸ್ಟ್ ಸಿನಿಮಾ ನಿಮಗೂ ಇದು ವೆರಿ ಇಂಪಾರ್ಟೆಂಟು ಎಲ್ಲರೂ ಇಷ್ಟೊಂದು ದುಡ್ಡಾಗಿ ಇಷ್ಟು ಕಷ್ಟಪಟ್ಟು ಸಿನ್ಮಾ ಮಾಡಿದಾರೆ ನಾನು ಯಾವುದಾದ್ಕು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರಲ್ಲ ಸರ್ ಬಟ್ ಐ ಜಸ್ಟ್ ವಾಂಟ್ ನನ್ನ ಅಂದರೆ ನಾನು ಏನು ಆ ಥರ ಮಾಡೋಕ್ಕೋಗಲ್ಲ ಕಾಂಟ್ಯಾಕ್ಟ್ ಮಾಡೋಣ ಏನೂ ಮಾಡೋಣ ಅಂತ ನಾನು ಹೇಳಿದ್ದೀನಿ ಸರ್ ಜಸ್ಟ್ ವಾಂಟ್ ಒನ್ ನಿಮ್ಗೆ ಯಾವತ್ತಾದರೂ ನೀವು ಬೈತೀರೋ ಏನೋ ಸರ್ ಐ ವಿಲ್ ಟೇಕ್ ಇಟ್ ಬಟ್ ನಿಮ್ಗೆ ಯಾವತ್ತಾದರೂ ಸಪ್ತೊಮ್ಮೆ ಇಷ್ಟು ಕೆಟ್ಟವಳು ಕೆಟ್ಟವಳೋಕ್ಕೆ ಸಾಧ್ಯ ಯಾವತ್ತಾದರೂ ಒಂದು ಸರ್ತಿ ನಿಮ್ಗೆ ಅನಿಸಿದ್ರೆ ಜಸ್ಟ್ ನಂಗೆ ಒಂದು ಚಾನ್ಸ್ ಬೇಕು ಸರ್ ಜಸ್ಟು ನಾನು ಹೇಳೋಕ್ಕೆ ಜಸ್ಟ್ ವಾಟ್ ಮೈ ಸೈಡ್ ಆಫ್ ದ ಸ್ಟೋರಿ ಇತ್ತು ಅಂತ ಅಷ್ಟೆ ಸರ್ ನಿಮ್ಮ ಓಕೆ ಅಂದರೆ ಹೇಳಿ ಸರ್ ಅಲ್ಲಿ ಜಸ್ಟ್ ಕಮ್ಮೆಂಟ್ ಹಾಕಷ್ಟೆ ಹೌದು ಸರ್ ನನ್ನಿಂದ ಇನ್ನೊಬ್ರಿಗೆ ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮಿ ಎಲ್ಲ ನಾನು ಒಪ್ಕೊಂತೀನಿ ಸರ್ ತಪ್ಪೇನದು ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದು ನಾನು ಅಂದರೆ ನನ್ನ ಗುರುದು ನನ್ನ ಅವ್ನು ನನ್ನ ಹತ್ರ ಬಂದಷ್ಟು ಅಷ್ಟು ಹೇಳ್ಕೊಂಡ ಮೇಲೆ ನಾನು ಅವನು ನಂಬಿ ನಾನು ಮಾಡಿದ್ದು ಸರ್ ಇಲ್ಲಾಂದರೆ ನಾನು सारी सर जस्टर नस्टे